ನಮಸ್ಕಾರ ಕನ್ನಡದ ಜಾಣ ಜಾಣೆಯರೇ, ಮಾತೃಭಾಷಾ ಪ್ರಸ್ತುತಪಡಿಸುತ್ತಿರುವ Kannada ಒಲಿಂಪಿಕ್ಸ್ 2024 ಪ್ರಪ್ರಥಮ ಬಾರಿಗೆ ನಮ್ಮ ಹೆಮ್ಮೆಯ ಕರುನಾಡಿನ ಇತಿಹಾಸ ವೈಭವ, ಭಾಷಾ ಪರಂಪರೆ, ಶ್ರೀಮಂತ ಸಾಹಿತ್ಯ, ಸಂಸ್ಕೃತಿ ಎಲ್ಲವನ್ನ ಸಂಭ್ರಮಿಸುವ ಒಂದು ವಿನೂತನ, ವಿಶಿಷ್ಟ, ಅಷ್ಟೇ ವಿಶೇಷವಾದ ಸ್ಪರ್ಧೆ Kannada Olympics 2024. Kannada Olympics 2024ರಲ್ಲಿ ಎಲ್ಲಾ 5ರಿಂದ 10ನೇ ತರಗತಿ ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಿಮ್ಮ ಮತ್ತು ನಿಮ್ಮ ಶಾಲೆಯ ಹೆಸರು ಕೀರ್ತಿಯನ್ನ ಮತ್ತಷ್ಟು ಹೆಚ್ಚಿಸಿ. ಹಾಗಾದ್ರೆ Kannada ಒಲಿಂಪಿಕ್ಸ್ನಲ್ಲಿ ಭಾಗವಹಿಸೋದು ಹೇಗೆ? ಬಹಳ ಸುಲಭ. ನಿಮ್ಮ ಫೋನ್ನಲ್ಲಿ ಮಾತೃಭಾಷಾ ಆಪ್ ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಆಗಬಹುದು ಮತ್ತು ನಿಮ್ಮ ಶಾಲೆಯ ವಿವರಗಳನ್ನ ಪ್ರೊಫೈಲ್ ಸೆಕ್ಷನ್ನಲ್ಲಿ ಲಿಂಕ್ ಮಾಡಿದ್ರಾಯ್ತು ಅಷ್ಟೇ. ಇನ್ನು ಸ್ಪರ್ಧೆಯ ವಿಜೇತರಿಗೆ ಕಾಯ್ತಾ ಇದೆ ಆಕರ್ಷಕ ವಿಶೇಷ ಬಹುಮಾನಗಳು. ಪ್ರಥಮ ಬಹುಮಾನವಾಗಿ ವಿದ್ಯಾವಿಭೂಷಣ ಪ್ರಶಸ್ತಿ ಪಡೆಯುವ ಶಾಲೆಗೆ 5 ಲಕ್ಷ ರೂಪಾಯಿ ಗ್ರ್ಯಾಂಡ್ ಪ್ರೈಸ್, ದ್ವಿತೀಯ ಮತ್ತು ತೃತೀಯ ಬಹುಮಾನ ತಲಾ 2 ಲಕ್ಷ ಮತ್ತು 1 ಲಕ್ಷ ರೂಪಾಯಿಗಳು. ಜೊತೆಗೆ 5 ಶಾಲೆಗಳಿಗೆ ತಲಾ 20,000 ರೂಪಾಯಿಗಳ ಬಹುಮಾನ ಕೂಡ ಇದೆ. ಅಷ್ಟೇ ಅಲ್ಲ, ಆಯ್ದ ಅತ್ಯುತ್ತಮ ವಿದ್ಯಾರ್ಥಿಗೆ ವಿದ್ಯಾಶ್ರೇಷ್ಠ ಪ್ರಶಸ್ತಿ ಮತ್ತು ಸಾಧಕ ಶಿಕ್ಷಕರಿಗೆ ಶಿಕ್ಷಣ ರತ್ನ ಪ್ರಶಸ್ತಿ ವಿಶೇಷ ಬಹುಮಾನವಾಗಿ ನೀಡಲಾಗತ್ತೆ. ತಲಾ 51,000 ನಗದು ಪುರಸ್ಕಾರವನ್ನ ಈ ಬಹುಮಾನ ಒಳಗೊಂಡಿದೆ. ಈ ಸುವರ್ಣಾವಕಾಶ ನಿಮ್ಮದಾಗಿಸಿಕೊಳ್ಳಿ. ಕೇವಲ 1,000 ರೂಪಾಯಿ ಶುಲ್ಕ ಪಾವತಿಸಿದ್ರೆ ಸಾಕು, ನಿಮ್ಮ ಶಾಲೆಗಳನ್ನ ನೋಂದಾಯಿಸಬಹುದು. ಎಲ್ಲಾ ಶಾಲೆಗಳು ಇದಕ್ಕೆ ಕೈಜೋಡಿಸಿ ಶಾಲೆಯ ಮಕ್ಕಳನ್ನ ಇಂತಹ ಸ್ಪರ್ಧಾತ್ಮಕ ಪೈಪೋಟಿಗೆ ಪ್ರೋತ್ಸಾಹಿಸಿ. ಮಾತೃಭಾಷಾ ಆಪ್ನ ಒಲಿಂಪಿಕ್ಸ್ ವಿಭಾಗದ ಮೂಲಕ ಸ್ಪರ್ಧೆಗೆ ತಯಾರಿ ಇಂದಿನಿಂದಲೇ ಆರಂಭಿಸಿ. ವೇದಿಕೆ ಸಿದ್ಧವಾಗಿದೆ. ನೀವು Kannada ಒಲಿಂಪಿಕ್ಸ್ 2024ಕ್ಕೆ ಸಿದ್ಧರಾಗಿ. ನೆನಪಿಡಿ, ಸೀಮಿತ ಅವಕಾಶ, ಮೊದಲ ನೋಂದಣಿಗೆ ಮೊದಲ ಆದ್ಯತೆ. ಕನ್ನಡಿಗರಿಂದ ಕನ್ನಡಿಗರಿಗಾಗಿಯೇ Kannada ಒಲಿಂಪಿಕ್ಸ್ 2024 ವಿಶೇಷ ಸ್ಪರ್ಧೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ, ಬಹುಮಾನ ಗೆಲ್ಲಿ. ತಡ ಮಾಡದೆ ಇಂದೇ ಈ ಕೂಡಲೇ ಮಾತೃಭಾಷಾ ಆಪ್ ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ.